ಒಂದೊಂದು ಮಾತು ಬೆಲ್ಲ, ನಿನ್ನಂತ ಅಪ್ಪ ಇಲ್ಲ. ಒಂದೊಂದು ಮಾತು ಬೆಲ್ಲ, ನೀನೆ ನನ್ನ ಜೀವ, ನೀನೆ ನನ್ನ ಪ್ರಾಣ, ಯಾವ ದೈವದಿಂದ ತರವು ಇಂದು ನಾನು ಅರಿಯಲಿ.
ನಿನ್ನಂತ ಮಗಳು ಇಲ್ಲ, ಬಾಳಲ್ಲಿ ನೀನೇ ಎಲ್ಲ. ನಿನ್ನಂತ ಮಗಳು ಇಲ್ಲ, ಬಾಳಲ್ಲಿ ನೀನೇ ಎಲ್ಲ. ನಿನ್ನ ಕಂಡ ಮೇಲೆ ಬೆಳಕ ಕಂಡ ಭಾನೆ, ಯಾವ ದೇವ ತಂದ ವರವ ಇಂದು ನನ್ನ ಕಾಣೆ.
ಯಪ್ಪ,
ಯವ್ವ.
ನೀ ನನ್ ಲಗ್ನ ಮಾಡ್ತಿಲ್ಲ?
ಏ ಮಾಡ್ತೇವ.
ಯಪ್ಪ, ಇಂದ ಮಾಡ್ತೀನಿ ಅನ್ನೋ ತನಕ ನಾ ಬಿಡಂಗಿಲ್ಲ.
ಯವ್ವ, ಇನ್ನೊಂದು ಸಾರಿ ಬಿಡ, ಇನ್ನೊಂದು ಸಾರಿ.
ಯಪ್ಪ, ನಾನ್ ಸತ್ತ ಹೊಕ್ಕಿ ನೋಡ್ ಮತ್ತ.
ಏ ಇನ್ನು ಓನೆ ನಿನ್ಗೆ ಏನು ಕಮ್ಮದ?
ಯಪ್ಪ, ನಿನಗ ತಲೆಗ ಬುದ್ಧಿ ಐತಿಲ್ಲ.
ಹ ಯಾಕ?
ನನ್ನ ವಾರ್ಗ್ಯಾರ ಎರಡ್ ಮೂರ್ ಮಕ್ಳು ಹಡ್ದು ಕುಂತಾರ, ನನಗೆ ಎದೆ ಕಾಲು ಬಡ್ದಂಗ ಆಕತೈತಿ. ನಿನಗ ನಾಚಿಕೆ ಏಟಾರ?
ಏ ಯವ್ವ, ಸಣ್ಣ ಕಿರಗೆ ಲಗ್ನ ಮಾಡ್ಕೊಬ್ರು ನೀನು ಅವನು ಹುಚ್ಚಿ. ಇನ್ನೊಂದು 4 ವರ್ಷ ಹೋಲಿ.
ನಿನ್ನ ಸಾಯ್ಸೇ ಬಿಡ್ತೀನಿ ಯಪ್ಪ ಮತ್ತ.
ಏ ನೋಡಿ, ಯಾಕೆ ಸಾಯ್ತಿ? ಏನಾಗಿದೆ ನಿಂಗೆ ಸಾಲಕ್ಕ?
ಯಪ್ಪ, ಎಣ್ಣೆ ಗಿಣ್ಣಿ ತಗೊಂಡ್ ಮತ್ತ ಸತ್ತ ಹೊಕ್ಕಿ ನೋಡ್ ಮತ್ತ. ನನ್ ಮದ್ವಿ ಮಾಡ್ಲಿಕ್ಕಂದ್ರ ಮತ್ತ.
ಯವ್ವ ಸಾಯ್, ಯವ್ವ ಸಾಯ್ಬಿಡ ಯವ್ವ, ನೀನ ಒಂದು ಮಗಳಿದ್ದಾಕಿ ನಂಗೆ 10 ಕೂರಿ ಹೊಲ ಅದ, ಯಾರಿಗಿಟ್ಟು ಅಲ್ಲೇನು?
ಹೇಳಪ್ಪ.
ಯವ್ವ ಸಾಯ್ಬಿಡ ಯವ್ವ, ನಿನ್ನ ಪಾದ ಕೊಡ್ತೀನಿ ಒಂದು ಕಾಯಿ ಯವ್ವ.
ಬ್ಯಾಡಪ್ಪ, ಅಷ್ಟ್ ತ್ರಾಸ್ ತಗೋಬೇಡ ನೀನು.
ಹ್ಞೂ, ಮತ್ತೆ ತ್ರಾಸ ಹಡ್ದಿನಿ ಯವ್ವ ನಿನಗ.
ನೀ ಮದ್ವೆ ಮಾಡ್ಬೇಡ ನಂದ.
ಹಾ, ಬ್ಯಾಸಿಗೆ ಹಡ್ದಿವಿ.
ತಂಡೆ ಕಡಿಬೇಕಿಲ್ಲ,
ಏ ತಣ್ಣೆ ಹುಡ್ಲಿಲ್ಲ.
ಗಾವ ಆಲಿಲ್ಲ ನಮ್ಮ ಅಪ್ಪಗ.
ಹಾ
ನಾಚಿಗೆ ತೆಗೆದು ಕುಂಬಿ ಮೇಲೆ ಇಟ್ಟು ಬಂದ ನಿಮ್ಮ ಅಪ್ಪ.
ಏ ಈಗ ಯಾಕೆ ಬಂದಿಲ್ಲ ಬೆಪ್ಪ ಮಾಮಿ ಪಪ್ಪ?
ನಿನ್ನ ಲಗ್ನ ಮಾಡಾಕ್ ಬಂದಿನಪ್ಪ ಮುದುಕ.
ಯಾಲ ಇವನು ನನಗಕ್ಕಿ ಕಾಲು ಹೋಗಿ ಪುಣ್ಯ ನಿನಗೆಲ್ಲ ಸಿಗ್ತದೆ ತಮ್ಮ. ಎಂತ ಮುಖ್ಯಮಂತ್ರಿ ಹೆಲಿಕಾಪ್ಟರ್ ತಗೊಂಡು ಬಂದು ಅಕ್ಕಿ ಕಾಲು ಹೋಗಿ ಬಂದ್ರೆ ಇವ್ರು ಅವನ ಅಕ್ಕಿ ಕಾಲು ಸಿಕ್ಕಿಲ್ಲ ಅವಂಗ. ನಿನ್ನಂತ ಪ್ಯಾಲಿ ಎಲ್ಲ ಸಿಗ್ತದೆ ಪ್ಯಾಲಿ.
ಯಪ್ಪ, ಈಗೊಂದು ಲಗ್ನ ಹೂಡ್ಕೊಂಡೇನ ಮತ್ತ?
ಯವ್ವ, ನೀವು ಆಶೀರ್ವಾದ ಮಾಡಿದ್ರ ಬಿಸ್ನಾಳ ಹುಡುಗಿ ತಯಾರಾದ ಲಗ್ನ ಮಾಡ್ಕೊಳಕ ಬಾಳ ಚಲೋ ಹುಡುಗಿ, ಮಸ್ತ್ ಹುಡುಗಿ.
ಯಪ್ಪ, ನೀನ್ ಅಂಕರ್ ನನ್ ಲಗ್ನ ಮಾಡಂಗಿಲ್ಲ. ನಾ ಅಂಕರ ಎಣ್ಣೆ ತಗೊಂಡ್ ನಿನ್ ಮುಂದ ಸತ್ತೋಕಿನಿ.
ಎಣ್ಣೆ ಹಾಕ್ತೋದ್ ಬಂದಿನಲ್ಲ ನಾ.
ಯವ್ವ ಲಗ್ನ ಈ ನಾಯಕವಾ ಈಗ ಮಾಡ್ತೀನಿ. ಗಂಡ ಎಲ್ಲ ನಿನ್ ಗಂಡ ವರ ಎಲ್ಲ.
ಬರ್ತಾನ್ ತಡಿ.
ಇಲ್ಲೇ ಇದೀನೋ ಮಾವ, ಸೀಸಿನ ಗುಂಡ.
ಏ, ಇಲ್ಲೇ ಅದಾನಂತ.
ಏ ರಬ್ಬರ್ ಚಂಡ, ಯಾ ಗಂಡ ಏ ಗಂಡ ಅಂತ ಮೊಸರು ನೋಡಿ ಹೆಂಗದ ಮೊಸಳಿ.
ಮಸಡಿ ನೋಡ್ಕೊಂಡಿಂದ ಮಸಡಿ ಕನ್ನಡ್ಯಾಗ ನನಗ ಲಗ್ನ ಅಕ್ಕನಂತೆಪ್ಪ ಇವ.
ಹಾ ಹಾ
ಈಗ ನೋಡಕತ್ತಿಲ್ಲ ಯಾರ ಲಗ್ನತ್ತು.
ಅದು
ನೋಡಕತ್ತೇಳ.
ಗುಮಾಸ್ತರೇ, ಇವನೇ ರೀ ನಿಮ್ ಮಗಳ ಕೈಡಿಯೋ ಬೆಂಕಿ ಚಂಡ.
ನಿನ್ನ ಕೈಯಾಗ ಇಲ್ಲ.
ಏನು ಯಾಕ
ಆ ಕ್ಯಾವಿ ಹಾಕಿದ್ನಲ್ಲ ಹಗಳೇ.
ಏ ಯಾಕಲೇ ಕಿರಾಣಿ ಗಂಡ ಮೂರಕ್ಕೆ ತುಕುಡಿ ಯಾಕಪ್ಪ? ಏನ್ಸಿದಿ ಕೆಲಸ? ನಿನ್ನ ಕೆಲಸ ಲಗ್ನ ಅಲ್ಲ ನೀನು?
ಇಲ್ಲ ಗುಮಾಸ್ತರೇ, ಇಲ್ಲ ಗುಮಾಸ್ತ್ರೆ, ಇವನೇ ನಿಮ್ಮ ಮಗಳಿಗೆ ತಕ್ಕ ಗಂಡ.
ಹಾ.
ರಾಮ, ಏನಿದು ನಿನ್ನ ಮಾತಿನ ಮರ್ಮ? ಕರೆ ಹೇಳ್ತೇನಪ್ಪ.
ಕರೆ ಹೇಳ್ತೀನಪ್ಪ, ಸುಳ್ಳು ಹೇಳಂಗಿಲ್ಲ. ನಡ್ತನ ಮಾಡಿದ್ದು ಬರೇ ಪ್ರೀತಿ ನಾಟಕ ಅಷ್ಟೇ ಅಲ್ಲ. ನಾನು ಯಾಕಪ್ಪ ತರ ಸಾದೇ ಮನುಷ್ಯ ಅಲ್ಲ, CID inspector contact ರೂಪದಲ್ಲಿ ವೇಷ ಹಾಕೊಂಡು ಬಂದು ಎಲ್ಲಾ ದುಷ್ಟ ಕಾರ್ಯಗಳನ್ನು ಹಿಡಿಯಲು ಸರ್ಕಾರ ನಂಗೆ CID inspector ಆಗಿ ಕಳಿಸಿಕೊಟ್ಟಿದೆ.
ಆ ಬಾಬಾ, ನೀ ಇರ್ತಾಗ ನಾಟಕ ಮಾಡಿದೇನು?
ಇಂದಿನಿಂದ ನೀವಿಬ್ರು ಗಂಡ ಹೆಂಡೋರು ಚಂದಾಗಿ ಸಂಸಾರ ಮಾಡ್ರಿ. ಯಾಕ್ರಿ ಸೀತಾಪತಿಯರ ಅವ್ರಿಗಿಟ್ಟು ಆಶೀರ್ವಾದ ಮಾಡ್ರಲ್ಲ.
ಯವ್ವ ಯವ್ವ
ನಿಮಗೊಂದು ಒಂದು ದೊಡ್ಡ ನಮಸ್ಕಾರ ರೀ.
ಸಾಹೇಬ್ರ, ನಿಮ್ಗ ದೊಡ್ಡ ನಮಸ್ಕಾರ ರೀ.
ಯವ್ವ
ಹೇಳಪ್ಪ.
ಅದೆಲ್ಲ ಇರ್ಲಿ ತಗೋರಿ. ನೀವು ಇಬ್ರು ಗಂಡ ಹೆಂಡತಿ ನನ್ನ ನೆನಪಿಗಾಗಿ ಇಬ್ರಿಗೆ ಒಂದೊಂದ್ ತಲ ಚಿನ್ನ ಸರ ಮಾಡಿಸಿ ಒಂದೊಂದ್ ತಲೆ ಬಂಗಾರ ಹಾಕೊಂಡು ಚಂದ ಸಂಸಾರ ಮಾಡ್ಕೊಂಡ್ ತಿನ್ರಿ. ಗುಮಾಸ್ತರ ಇವ್ರಿಗಿಟ್ಟು ಆಶೀರ್ವಾದ ಮಾಡ್ರಿ. ಅಡ್ಯಾಪ್ ಮುತ್ತೆ ದ್ಯಾಮ ಒಳ್ಳೇದ್ ಮಾಡಿ ಅಡ್ಡದ್ ಮಾಡ್ಕೊಂತಿಲ್ಲ ಅನ್ನೋ ಅದನ್ನ ಹೈರಾಣ ಗಾಡಿ ಹೊಡೆದೋಡ್ದು
ಯವ್ವ.
ಚಂದ ಹಾಕೊಂಡಿರ್ರಿ, ಸಂಸಾರ ಮಾಡ್ಕೊಂಡ್ ಚಂದ ಮಾಡ್ಕೊಂಡ್ ತಿನ್ರಿ.
ಬಂಗಾರ ತಂದಿದ್ರ ಸಂಸಾರ ಮಾಡ್ತಿ, ಜೋಗ್ಯಾರ್ ತಂದಿಯಲ್ಲ ನೀನು.
ಏ ಯಪ್ಪ, ಏ ಪುಣ್ಯಾತ್ಮ, ಮಾವಾಗ ನಮಸ್ಕಾರ ಮಾಡು, ನಿನ್ನ ಮಗ ಹಡ್ಕೊಡ್ತೀನಿ.
ಹೋಗೋ ಮಾಡೋಂಗ.
ಯಪ್ಪ, ನನ್ನ ಗಂಡಗೆ ಏನಾರ ಅಯ್ಯರ್ ಹಾಕ್ತೇನೆ ಮತ್ತ?
ಯವ್ವ ಯವ್ವ, ಇದಕ್ಕ ಹೇಳ್ತಿದ್ರೆ ಏನ್ ಹಾಕ್ಬಿದಕ್ಕ? ಮೂಲ್ಯಾಗೊಂದು ಒಣಕೆ ಐತಿ ಯವ್ವ, ಎಮ್ಮೆ ಹೊಲ್ದಾಗೊಂದು ಕಣಿಕೆ ಐತಿ ಯವ್ವ, ಗ್ವಾದ್ಲಾಗೊಂದು ಕುಣಿಕೆ ಐತಿ ಕುಣಿಕಿ. ಆಯವ ಅವೆಲ್ಲ ಹಾಕೊಂಡು ಊರ್ ಹಾಯಿ ಹೋಗಿ ದೊಡ್ಡ ದೊಡ್ಡ ಬಾಯಿಗೆ ಹೋರಿ ಹಣಿಕೆ ಹಾಕಿ ಇಣಿಕೆ ಹಾಕಿ ನೋಡ್ಬಿಡ್ರವ.
ಹಾ ಯಪ್ಪ.
ಮತ್ತೇನದ?
ಯಪ್ಪ, ನಮ್ನದ್ರ ಬಿದ್ದು ಸಾಯ ಅಂತೇನ?
ಏ ನೀನು ಹುಚ್ಚು ಮಕ್ಕಳೇ, ಅದಕ್ಕ ನೀನು ನಿಮ್ಗ ಪೆದ್ದನ ಮಕ್ಕಳ ಅನ್ನೋದು. ಹೊಲ್ದಾಗೊಂದು ಇದು ಮನ್ಯಾಗೊಂದು ಮೂಲ್ಯಾಗೊಂದು ಒಣಕೆ ಐತಂದ್ರವ ಬಂಗಾರದ ಚಿಣಿ ಐತಂದಂಗ. ಯವ್ವ ಹೊಲ್ದಾಗೊಂದು ಕಣಿಕೆ ಐತಂದ್ರ ಬಾಣ್ಮಿ ಬುಡಕ ನಾ ಕಾಂಡ ನಿನ್ ಸಂಬಂಧ ನೋನು ವರದಕ್ಷಿಣೆ ತೆಗೆದಿಟ್ಟಿನ ನಿನ್ನವನ. ಗ್ವಾಲ್ಯಾಗೊಂದು ಗುಣಿಕೆ ಐತಂದ್ರೆ ಅವ್ವ ಅಲ್ಲಿ ನಾಲ್ಕು ತೊಲಿ ನಕ್ಲೆಸ್ ಚಿನ್ನ ಚೈನಾ ಮಾಡ್ಸಿನವ ಯವ್ವ. ಅವನು ತಗೊಂಡು ಕನ್ನಡಿ ಮುಂದೆ ಅವನ್ ಹಾಕೊಂಡು ಕನ್ನಡಿ ಮುಂದೆ ನಿಂತು ನೋಡಂದಂಗ ಅಯ್ಯವ್ವ.
ಎಷ್ಟು ಜಾಣರ ಜಾಣದಿಯೋ ನಮ್ಮ ಮಾವ.
ಏ ರಾಮ, ಈಗ ತಗೋತೋಣ ಇವ್ ಕಾಮ.
ಹೌದ್ ನೋಡ್ರಿ, ಅವ್ರೊಬ್ರು ಚಂದ ಸಂಸಾರ ಮಾಡ್ಕೊಂಡ್ ಫಸ್ಟ್ ಅಂಟ್ ಮಾಡ್ಲಿ. ಇಬ್ರು ಹೋಗ್ಬಿಡ ಮುಂದೆ ಎಲ್ಲ ಕೆಲಸ ಮಾಡ ಬಾ.
ಏ ಇನ್ನ ಲಗ್ನ ಮಾಡೋದು ಪರ್ಸೆಂಟ್ ಮಾಡ.
ರತ್ನ, ಏನಲೆ ನಿಮ್ಮ ಅಪ್ಪನ ಒಗಟಿನ ಮಾತು ಹೂವಿನ ತೋಟಿದ್ದಂಗ. ಹೊಡಿ 9.
ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ, ನನ್ನ ಮದುವೆ ಸೆಟ್ಟಾಯಿತೀಗ ಗಟ್ಟಿ ಮೇಳ ಚಚ್ಚುತ್ತಿರಲು ತಾಳಿ ಕಟ್ಟುವೆ ಬಾರೆ ಬಾರೆ. ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ. ಲಾ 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 ಲಾ. ಲಾ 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 ಲಾ.